Hi, hello and welcome back to Nostalgic Eateries episode two. ನಾನು ನಿಮ್ಮ ಹುಬ್ಬಳ್ಳಿ ಬೆಂಕಿ ಆರ್ ಜೆ ಅಂಕಿತಾ ನಿಮ್ಮ ಜೊತೆ. ಆ್ಯಂಡ್ ಇವತ್ತು ನಾವು ಬಂದೀವಿ ಸುವರ್ಣ ಮಂದಿರಕ್ಕೆ. Do you know what, ಈ ಪ್ಲೇಸ್ ಎಲ್ಲ ಎಂಬತ್ತು ವರ್ಷ ಹಳೇದೈತಿ. ಅಂದ್ರೆ ಬರೇ ನಮಗಷ್ಟಲ್ಲ, ನಮ್ಮ ಹಿಂದಿನ ಅದ್ರ ಹಿಂದಿನ ಜನ್ರೇಷನ್ಗೂ ಒಂದು ನಾಸ್ಟಾಲಜಿಕ್ ಟ್ರಿಪ್ಪನ್ನು ಕೊಡೋಣ. Come, let's go. So as I said, Suvarna ಮಂದಿರದಾಗ ಅದೇವ್ರಿ, ಎಂಬತ್ತು ವರ್ಷ ಒಂದು ಲೆಗಸಿ ಇರುವಂತಹ ಪ್ಲೇಸ್ ಅಂತ ಹೇಳ್ಬೋದು. ಸರ್, ತಮ್ಮ ಹೆಸರು?
ಪ್ರಕಾಶ್ ಭಟ್ ಅಂತೇಳಿ. ನಮಸ್ಕಾರ.
ಸೊ ಎಷ್ಟು ವರ್ಷಗಳಿಂದ ಈ ಒಂದು ಹೋಟ್ಲನ್ನ ನೀವು ನಡ್ಸ್ಕೊಂಡು ಬಂದಿರಿ ಈಗ?
ನಾನು ಆಲ್ಮೋಸ್ಟ್ ನೈನ್ಟೀನ್ ಏಯ್ಟಿ ಫೈವ್ದಿಂದ ನಡ್ಸ್ಕೊಂಡು ಬಂದೇನೆ.
ಏಯ್ಟಿ ಫೈವ್ ಇಂದ.
ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಗ್ರ್ಯಾಂಡ್ ಫಾದರು ಮತ್ತು ನಮ್ಮ ತಂದೆಯವರು, ದೊಡ್ಡಪ್ಪರು ಅವರು ನಡ್ಸ್ಕೊಂಬಂದರು.
ಹ್ಮ್ ಹ್ಮ್ ಅವರೆಲ್ಲ ನಡ್ಸ್ಕೊಂಡು ಬಂದ್ರು.
ಸೊ ಅವ್ರಿಗೆ ಯಾರೂ ಇಲ್ಲ. ನೆಕ್ಸ್ಟ್ ನಾ ಈಗ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೇನೆ.
ಸೊ ನೀವು ಅದನ್ನ ಲೆಗಸಿ ಕಂಟಿನ್ಯೂ ಮಾಡ್ಲಿಕತ್ತೀರಿ. ಸೊ ನಾನು ಒಂದ್ಸಲ ಕೇಳ್ಪಟ್ಟಿರೋ ಹಂಗ ಮುಂಚೆ, ಲೈಕ್ ಬಿಫೋರ್ ಇಂಡಿಪೆಂಡೆನ್ಸ್ ಆಲ್ಸೋ, ಕೆಲವೊಂದ್ಸಲ ಇಲ್ಲಿ ಕೂತ್ಕೊಂಡು ಮೀಟಿಂಗ್ಸ್ ಎಲ್ಲ ಮಾಡ್ತಿದ್ರು ಅಂತ ಹೇಳಿ.
ಹೌದು, ಇಲ್ಲೆಲ್ಲ ಮೀಟಿಂಗ್ ಮಾಡ್ತಿದ್ರು. ಮಣೆ ಇತ್ತು ಮೊದಲು, ಚೇರ್ ಮತ್ತು ಟೇಬಲ್ ಯಾವುದೂ ಇಲ್ಲಾಗಿತ್ತು.
ಹ್ಮ್ ಹ್ಮ್
ಸೊ ಹಾಗೆ ಅದು ನೆಕ್ಸ್ಟ್ ಇದಕ್ಕೆ ಪರಂಪರೆಗೆ ಟೇಬಲ್ ಕುರ್ಚಿ ಬಂತು.
<laughs>
ಸೊ ಶೂಸ್ ಎಲ್ಲ ಅಲ್ಲಿ ಬಿಟ್ಟು ಬರ್ತಿದ್ರು.
ಓ
ಸೊ ಈಗೆಲ್ಲ ನಡೀತದೆ ಈಗ ಮೇಲೆ.
ನೈಸ್. ಸೊ ಇಲ್ಲಿ ಏನೇನು ಸ್ಪೆಷಲ್ ಐತಿ ಅದನ್ನ ತಿನ್ನುವಂತಹ ಸಮಯ, ಕಮ್. ಸೊ ಇವತ್ತು ಸುವರ್ಣ ಮಂದಿರದಾಗ ನಾನು ಆರ್ಡರ್ ಮಾಡಿದ್ದು ಇವ್ರ ಕಡೆ ಫೇಮಸ್ ಆಗಿರುವಂತಹ ಉಸಳಿ ಆ್ಯಂಡ್ ಬ್ರೆಡ್, ಅದ್ರ ಜೊತೆನ ಬ್ರೆಡ್ ಟೋಸ್ಟ್ ಆ್ಯಂಡ್ ಇವರ famous puri bhaji. So it's time for batting. ಬರಲಿ. It's time for ಇಲ್ಲಿರುವಂತಹ ಫೇಮಸ್ ಸಾಫ್ಟ್ ಆಗಿರುವಂತಹ ಪುರಿ. ಚಟ್ನಿ ಮಸ್ತ್ ಖಾರ ಖಾರ ಐತ್ರಿ, ತಿನ್ನಕ್ಕೆ ಫುಲ್ ಆನ್ ಮಜಾ ಬರತೈತಿ. ಹಂಗ ಈ ಕುರ್ಮಾ ನೋಡ್ಬೋದು ನೀವು, ಫುಲ್ ಆನ್ ಮಸ್ತ್ ಐತಿ.
This is a famous bread toast. ಇದ್ರ ಸ್ಪೆಷಾಲಿಟಿ ಏನು ಗೊತ್ತೇನ್ರಿ? ಇದ್ರ ಮೇಲೆ ಉದುರಿಸಿರುವಂತಹ ಪುಟಾಣಿ ಚಟ್ನಿ. It is so good, so good. ಅದ್ರ ಜೊತೆ ಪಲ್ಯ ಆ್ಯಂಡ್ ಚಟ್ನಿನೂ ಕೊಟ್ಟಿರ್ತಾರೆ, but I love the ಪುಟಾಣಿ ಚಟ್ನಿ the most. ಇದು ಇಲ್ಲಿ ಸಿಗುವಂತಹ ಮೋಸ್ಟ್ ಫೇಮಸ್ ಆಗಿರುವಂತಹ ಉಸಳಿ. ಯೂಶ್ವಲಿ ನಾವೆಲ್ಲ ರೊಟ್ಟಿ ಚಪಾತಿ ಜೊತೆ ಉಸಳಿ ಹಚ್ಕೊಂಡು ತಿನ್ನೋದು ಜಾಸ್ತಿ, ಬಟ್ ಇವ್ರ ಕಡೆ ಎಲ್ಲ ಬ್ರೆಡ್ ಜೊತೆ ಈ ಒಂದು ಉಸಳಿ ತಿಂದ್ಬಿಟ್ರಪ್ಪ ಅಂತಂದ್ರೆ ಆಹಾ ಕ್ಯಾ ಬಾತ್ ಹೇ ಅಂತ ಅನ್ನ ಬೇಕು. ಎಷ್ಟೋ ವರ್ಷಗಳಿಂದ I remember ನಮ್ಮ ಅಜ್ಜ ಎಲ್ಲ ಇಲ್ಲಿ ಬಂದು ಈ ಉಸುಳಿ ಆ್ಯಂಡ್ ಬ್ರೆಡನ್ನು ತಿಂತಿದ್ರು. ಆ್ಯಂಡ್ ಇಲ್ಲಿ ಇದನ್ನ ಮಾಡ್ತಾರಂತ ಹೇಳಿ ಗೊತ್ತಾದ್ಮೇಲೆ ನಮ್ಮ ಮನೆಯೊಳಗೆ ಆ್ಯಕ್ಚುಲಿ ಉಸುಳಿ ಮಾಡಿದಾಗ ಒಂದ್ಸಲ ಬ್ರೆಡ್ ಬರೋದು ಶುರು ಆತು ಅನ್ನುವಂತಹ ಮಾತನ್ನ ಬಹಳ ಮುಂಚೆ ಹೇಳಿದ್ರು ನಮ್ಮ ಅಜ್ಜಿ. ಆ್ಯಂಡ್ I think ಇನ್ನೂ ತನಕನೂ ಆ ಒಂದು ಪರಂಪರೆ ಕಂಟಿನ್ಯೂ ಆಗ್ಲಿಕತ್ತದ ನಮ್ಮ ಮನೆಯೊಳಗೆ. ಉಸುಳಿ ಮಾಡಿದಾಗ ಒಂದ್ಸಲ ಬ್ರೆಡ್ ಬಂದೇ ಬರ್ತದೆ. ಸೊ this is ಮಸ್ತ್ ಬೆಣ್ಣೆ ಹಾಕಿರುವಂತಹ ಬ್ರೆಡ್. ಸರಿ, ವರ್ಕಿಂಗ್ ಕಂಡೀಷನ್ ಆಗಿರೋ ಫ್ರಿಜ್ ಎಷ್ಟು ವರ್ಷ ಹಳೇದು?
ಇದು fifty years old fridge, still working in good condition.
In good condition,
ಏನಾರು ಪಾರ್ಟ್ ಹೋದ್ರೆ ಸಿಗೋದಿಲ್ಲ, ಪ್ಯಾನಲ್ ವೀಕ್ ಆಗದ, but we are adjusted, working.
it's still working. Nostalgia ಇದ್ರೊಳಗೂ ಅದ ರೀ. ಸೊ ನೀವು ಸುವರ್ಣ ಮಂದಿರ್ ಬಂದಿದ್ರೆ ನನಗೆ ಹೇಳೋದು ಮರಿಬೇಡ್ರಿ. ಕಾಮೆಂಟ್ ಸೆಕ್ಷನಾಗ ನನಗೆ ಹೇಳ್ರಿ what is your favourite dish ಅಂತ ಹೇಳಿ. ಆ್ಯಂಡ್ ಇದನ್ನ ನಿಮ್ಮ ಪೇರೆಂಟ್ಸ್ಗೂ ತೋರಿಸ್ರಿ, ಅಜ್ಜ ಅಜ್ಜಿ ಇದ್ರೆ ಅವರಿಗೂ ತೋರಿಸ್ರಿ, because eighty years of legacy at Suvarna Mandir. ಮತ್ತೆ ಸಿಗೋಣಂತ in the next episode of Nostalgic Eateries. Till then stay tuned to Super Hits ninety three point five Red F M and follow ಮಾಡೋದು ಮರಿಬೇಡ್ರಿ R J Ankita Facebook and Instagram, ಹಂಗೆ ರೆಡ್ ಎಫ್ ಎಮ್ ಅಫಿಷಿಯಲ್ ಪೇಜನ್ನು. Stay tuned.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.